ಅದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರ ಅವಧಿ. ಯೋಗದ ವಿವಿಧ ರೀತಿಯ ತರಗತಿಗಳನ್ನು, ಅಂದರೆ ಎಂಥ, ಯಾಕೆ ವಿವಿಧ ರೀತಿಯ ಅಂದರೆ ಮಧುಮೇಹಕ್ಕಾಗಿ ಯೋಗ, ಅಸ್ಮಾ ರೋಗಕ್ಕಾಗಿ ಯೋಗ, ಮಾನಸಿಕ ಸ್ವಾಸ್ಥ್ಯಕ್ಕಾಗಿ ಯೋಗ, ಕಣ್ಣಿನ ತೊಂದರೆಗಳ ನಿವಾರಣೆಗಾಗಿ ಯೋಗ, ಹೀಗೆ ಅನೇಕ ರೀತಿಯ ಯೋಗದ ಕಾರ್ಯಕ್ರಮಗಳನ್ನು ಥ್ರೂ ಔಟ್ ಮಂತ್ ನಾನು ಮಾಡ್ತಾನೇ ಇದ್ದೆ. ಬೇರೆ ಬೇರೆ ಕಡೆ, ಒಮ್ಮೆ ಲಯನ್ಸ್ ಕ್ಲಬ್ನಿಂದ, ಒಮ್ಮೆ ಲೇಡೀಸ್ ಕ್ಲಬ್ನಿಂದ, ಒಮ್ಮೆ ರಾಜಸ್ಥಾನಿ ಯುವಕ ಮಂಡಳ ವತಿಯಿಂದ, ಹಾಗೆ ಹೀಗೆ ಬಾಗಲಕೋಟೆ, ಸಮೀರ್ವಾಡಿ, ಗೋಕಾಕ, ಬೈಲಹೊಂಗಲ ಎಲ್ಲ ಕಡೆ ಅಡ್ಡಾಡಿ ಮಾಡ್ತಾಯಿದ್ದೆ. ಅವಾಗೆಲ್ಲ ಎಂಥ ಅದ್ಭುತ ಪ್ರವಚನಗಳನ್ನು ನೀಡ್ತಾ ಇದ್ದೆ. ಬದುಕು, ಆರೋಗ್ಯ, ಅಧ್ಯಾತ್ಮ, ಯೋಗ, ಜೀವನ ಶೈಲಿ, ಆಹಾರ, ತಂತ್ರಗಳು ಇತ್ಯಾದಿ ವಿಷಯಗಳ ಬಗೆಗೆ ಸಾಧಕರಿಗೆ ಮನಮುಟ್ಟುವಂತೆ ಹೇಳ್ತಾ ಇರ್ತಕ್ಕಂಥ ಕಾಲ ಅದು. ಅವಾಗ ಒಂದು ಮಾತು ಹೇಳ್ತಾ ಇದ್ದೆ ಪದೇ ಪದೇ, ಪ್ರತಿಯೊಂದು ಕ್ಯಾಂಪ್ನೊಳಗೂ, ಪ್ರತಿಯೊಂದು ಶಿಬಿರ, ಪ್ರತಿಯೊಂದು ಕ್ಲಾಸ್ನೊಳಗೂ ಕೂಡ ಒಂದು ಮಾತು ಹೇಳ್ತಾ ಇದ್ದೆ. ಏನು ನೋಡಪ್ಪ, ಮೂಗು ಐತೆ ಅಂತ ನೆಗಡಿ ಬರ್ತದಲ್ಲ, ಮೂಗು ಐತೆ ಅಂತ ನೆಗಡಿ ಬರ್ತದೆ. ಹಾಂ, ಮೂಗ ಇಲ್ದಿದ್ರೆ ನೆಗಡಿ ಬರ್ತಿತ್ತು. ಹ್ಞೂ ಹಂಗಂತ ಮೂಗಿಗೆ ಪದೇ ಪದೇ ನೆಗಡಿ ಬರ್ತದೆ, ಮೂಗು ಕಿತ್ತು ಹೋಗಕ್ಕಾಗುತ್ತೇನು? ನೆಗಡಿ ಬರೋದ. ಹಂಗೆ ಈ ಶರೀರ, ಈ ದೇಹ ಐತೆ ಅಂತ ತಿಳ್ಕೊಂಡು ಅನಾರೋಗ್ಯ ಬರುದೇ, ಬೇರೆ ಬೇರೆ ರೀತಿಯ ಅನಾರೋಗ್ಯ ಬರುದೇ, ಹೌದಾ? ಈ ಥರ ಅನಾರೋಗ್ಯ ಬಂದಾಗ ಏನು ಮಾಡಬೇಕಪ್ಪ? ಏನು ಮಾಡಬೇಕು ಅಂದರೆ ನೀವು ಡಾಕ್ಟರ್ ಕಡೆ ಹೋಗಲೇಬೇಕು. ಹ್ಞೂ ಡಾಕ್ಟರ್ ಕಡೆ ಹೋಗಲೇಬೇಕು. ಯಾಕಂದರೆ ನಿಮಗೆ ಜಡ್ಡು ಬಂತ ನೀವು ಡಾಕ್ಟರ್ ಕಡೆ ಯಾಕೆ ಹೋಗಲೇಬೇಕು ಅಂತ ಹೇಳ್ತೀನಪ್ಪ ಅಂತಂದ್ರೆ, ಎಷ್ಟೋ ಮಂದಿ ಡಾಕ್ಟರ್ಸು ನಿಮ್ಗಾಗಿ ಕಾಯ್ತಾ ಇದ್ದಾರೆ. ನಿಮ್ಮಂಥವ್ರು ಪೇಷಂಟ್ ಬಂದ್ರಪ್ಪ ಅಂದ್ರೆ ಹಾಂ ಇಂಜೆಕ್ಷನ್ನು, ಗುಳಿಗೆ, ಸಲಹೆ ಕೊಡೋಕ್ಕೆ ತಯಾರದಾರ. ಮತ್ತು ಅವರು ಡಿಗ್ರಿ ಮುಗಿಸ್ಯಾರ, ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ. ಅದಕ್ಕೆ ನೀವು ದವಾಖಾನೆ ಹೋಗಲೇಬೇಕು. ಯಾಕಂದ್ರೆ ಅವ್ರು ಉಳಿಬೇಕಲ್ಲ. ನೀವು ಹೋದರೆ ಡಾಕ್ಟರ್ ಉಳಿತಾರೆ, ಇಲ್ಕಂದ್ರೆ ಅವ್ರದ್ದು ಏನು ನಡೀತೈತೆ? ಅದಕ್ಕೆ ನೀವು ಹೋಗಲೇಬೇಕು. ಸ್ವಲ್ಪ ಜಡ್ಡು ಬಂದರೂ ಕೂಡ ನೀವು ಡಾಕ್ಟ್ರನ್ನ ಕಾಣಲೇಬೇಕು, ಅವ್ರ ಸಲಹೆ ತಗೊಳ್ಳೇಬೇಕು. ಹಾಂ, ಯಾಕಂದ್ರೆ ಡಾಕ್ಟರ್ ಉಳಿಬೇಕು. ಡಾಕ್ಟ್ರ್ ಏನು ಮಾಡ್ತಾರೆ? ಅದು ಇದು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಒಂದೊಂದು ಸಮಸ್ಯೆ ಒಂದೊಂದು ಇದು ಬರ್ಕೊಡ್ತಾರೆ, ಗುಳಿಗೆ ಗುಳಿಗೆ ಔಷಧಿ ಬರ್ಕೊಡ್ತಾರೆ, ಸಿರಪ್ ಗಿರಪ್ ಅಂತ ತಿಳ್ಕೊಂಡು. ಹೌದು, ದೊಡ್ಡ ಇಷ್ಟ ಕೊಡ್ತಾರೆ. ಹ್ಞೂ ಅದನ್ನು ತೊಗೊಂಡು ಮೆಡಿಕಲ್ ಶಾಪಿಗೆ ಹೋಗಲೇಬೇಕು ನೀವು.
ಮೆಡಿಕಲ್ ಶಾಪಿಗೆ ಹೋಗ್ರಿ. ಯಾಕೆ ಹೋಗಬೇಕು ಅಂತಂತಂದ್ರೆ ಮೆಡಿಕಲ್ ಶಾಪ್ನವ್ರು ಎಷ್ಟು ಖರ್ಚು ಮಾಡಿರ್ತಾರೆ ರೀ, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ತಾವು ಯಾ ಡಿಫಾರ್ಮಾ ಎಮ್ ಫಾರ್ಮಾ ಮಾಡಿರ್ದಿದ್ರು ಸಹಿತ ಮತ್ತೊಬ್ಬರದು ತಂದು ಸರ್ಟಿಫಿಕೇಟ್ ತಂದು ಇಟ್ಕೊಂಡು ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿ ಎಷ್ಟು ಖರ್ಚು ಮಾಡಿ ಅಂಗಡಿ ಇಟ್ಟಿರ್ತಾರಲ್ಲ, ಮತ್ತು ಅವ್ರು ಉಳಿಬೇಕಿಲ್ಲ. ನಿಮ್ಮಂಥವ್ರು ಹೋದ್ರೆ ಮತ್ತು ಅವ್ರು ಉಳಿತಾರ. ಅದಕ್ಕೆ ನಾ ಏನಂತೀನಿ, ಡಾಕ್ಟ್ರ್ ಕಡೆ ಹೋದ್ರೆ ಡಾಕ್ಟ್ರ್ ಉಳಿಸಿದ್ರಿ. ಈಗ ಗುಳಿಗೆ ಅಂಗಡಿ ಬಂದರೆ ನೀವು ಗುಳಿಗೆ ತೊಗೊತೀರಿ, ಗುಳಿಗೆ ತೊಗೊತೀರಿ, ಸಿರಪ್ ತೊಗೊತೀರಿ, ತೊಗೊಳ್ಳೇ ಬರ್ರಿ, ತೊಗೊಳ್ಳೇ ಬರಬೇಕು, ತೊಗೊಂಡ ಬರಬೇಕು, ತೊಗೊಳ್ರಿ. ಯಾಕಪ್ಪ ಅಂದ್ರೆ ಗುಳಿಗೆ ಅಂಗಡಿಯವರು ಉಳಿಬೇಕಲ್ಲ ಅಂತಿದ್ದೆ. ಆಮೇಲೆ ಅಂತಿದ್ದೆ, ಇದು ಆಗಿನ ಕಾಲದ ಒಂದು ದೊಡ್ಡ ಪ್ರಹಸನ, ಹಾಸ್ಯ, ವ್ಯಂಗ್ಯ ಇತ್ತು. ಆಯಿತು, ಗುಳಿಗೆ ತೊಗೊಂಡು ಬಂದ್ರಿ, ವಿಧ ವಿಧವಾದಂಥ ಬ್ಯಾಗಡಿ, ವಿಧ ವಿಧದಂಥ ಸುಂದರವಾದ ಪ್ಯಾಕಿಂಗ್ ಮಾಡಿದ ಬ್ಯಾಗ್ ಎಲ್ಲ ತೊಗೊಂಬಂದ್ರಿ, ಮನೆಗೆ ಬಂದ್ರಿ. ಒಂದು ನೆನಪಿಡ್ರಿ, ಒಂದು ನೆನಪಿಡ್ರಿ, ಏನು ಅವನ್ನ ಕಸದ ಬುಟ್ಟಿ ಒಗಿರಿ, ಕಸದ ಬುಟ್ಟಿ ಒಗಿರಿ. ಯಾಕಂತ ಕೇಳ್ತೀರೇನು? ಮತ್ತು ನೀವು ಉಳಿಬೇಕಲ್ಲ. ಜಡ್ಡು ಬಂತು, ಡಾಕ್ಟ್ರ್ ಕಡೆ ಹೋದ್ರಿ, ಡಾಕ್ಟರ್ ಉಳಿಸಿದ್ರಿ, ಡಾಕ್ಟ್ರ್ ಗುಳಿಗೆ ಕೊಟ್ಟರು, ಮೆಡಿಕಲ್ ಶಾಪಿಗೆ ಬಂದ್ರಿ, ಅವ್ರನ್ನ ಉಳಿಸಿದ್ರಿ. ಆದ್ರೆ ಗುಳಿಗೆ ಕೊಟ್ಟರು, ಒಗಿರಿ, ಯಾಕಪ್ಪ ಅಂತಂದ್ರೆ ನೀವು ಉಳಿಬೇಕಲ್ಲ. ಇಂಥದ್ದೊಂದು ಒಂದು ಒಂದು ವ್ಯಂಗ್ಯಭರಿತವಾದ, ಹಾಸ್ಯಭರಿತವಾದ ಹೇಳ್ತಿದ್ದೆ ಪ್ರಹಸನವನ್ನು. ಈಗ ಅದು ನೆನಪು ಬರ್ತದ. ಈಗ ಭಾಳ ಓಲ್ಡ್ ಆಯ್ತದು, ಮತ್ತು ನಡಿಲಾರ್ದ ನಾಣ್ಯ ಆಯ್ತು. ಅವತ್ತು ಊರಿಗೊಬ್ಬ ಡಾಕ್ಟರ, ಊರಿಗೊಂದು ಮೆಡಿಕಲ್ ಶಾಪ್ ಇದ್ದಿದ್ದು. ಇವತ್ತು ಗಲ್ಲಿ ಗಲ್ಲಿಗೆ ಡಾಕ್ಟ್ರು, ಗಲ್ಲಿ ಗಲ್ಲಿಗೆ ಮೆಡಿಕಲ್ ಶಾಪು, ಎಷ್ಟು ಔಷಧ, ಎಷ್ಟು ಇಂಜೆಕ್ಷನ್, ಯಪ್ಪು ಬ್ಯಾಡ ಸುದ್ದಿ ಅದು. ಒಂದು ಕ್ಷಣ ಯೋಚನೆ ಮಾಡಿರಲ್ಲ, ನಾವು ಡಾಕ್ಟ್ರ ಕಡೆ ಹೋಗದೆ ಉಳಿತೀವ? ಅವ್ರು ಕೊಟ್ಟ ಗುಳಿಗೆ ಇಂಜೆಕ್ಷನ್ ತಗೊಳ್ಳದೆ ಉಳಿತೀವ? ಸಾಧ್ಯ ಇಲ್ಲ ರೀ ಅಂತ ಕಾಲ ಬಂದದ. ನಮಗೆ ದೇಹಕ್ಕೆ ಎಷ್ಟು ಇದಾದವು ಅವು ಅಷ್ಟಕ್ಕೊಂದೊಂದು ರೋಗ ಅದಾವ ಇವತ್ತು. ಹ್ಞೂ ಅವತ್ತು ಎಂಥ ಕಾಲಿತ್ತಪ್ಪ ಅಂತಂದ್ರೆ ನಲವತ್ತರ ನಂತರ ಚಸ್ಮಾ ಬರ್ತಿತ್ತು. ಚಸ್ಮಾ ಅಥವಾ ಚಾಳೀಸ್ ಅಂತಿದ್ರು ಅವರು. ಚಾಲೀಸ್ ಅಂದ್ರೆ ಹಿಂದಿ ಒಳಗೆ ನಲವತ್ತು, ಹಿಂದಿ ಒಳಗೆ ನಲವತ್ತು ಅಂತ ಹಾಕಿತ್ತು. ಚಾಲೀಸ್ ಚಾಲೀಸ್ ಹಾಕೊಂಡಿನಿ, ಚಾಲೀಸ್ ಎಲ್ಲ ಇಟ್ಟೀನಿ ಅಂತ ಕೇಳ್ತಿರಲ್ಲ, ಈಗ ಚಸ್ಮಾ ಅಂತ ಬಂತಿರಲಿ, ಹೌದಾ? ನಲವತ್ತರ ನಂತರ ಚಸ್ಮಾ, ಅರವತ್ತರ ನಂತರ ಅಸ್ತಮಾ, ಹಾಂ, ಎಪ್ಪತ್ತರ ನಂತರ ಡಯಾಬಿಟಿಸು, ಎಂಬತ್ತರ ನಂತರ ಬಿ ಪಿ, ತೊಂಬತ್ತರ ನಂತರ ಇನ್ನಿತರ ಜಡ್ಡುಗಳು ಬರ್ತಿದ್ವು. ವ್ಯಂಗ್ಯ ಅಂದರೆ ಒಂದು ವಿಷಾದದ ಸಂಗತಿ ಅಂದ್ರೆ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಐದಾರು ವರ್ಷದ ಕೂಸುಗಳಿಗೆ ಚಸ್ಮಾ ಬರಗತ್ತೆ. ನಲವತ್ತರ ನಂತರ ಬರಬೇಕಾದಂಥ ಚಸ್ಮಾ ಐದಾರು ವರ್ಷದ ಕೂಸುಗಳಿಗೆ ಬರಗತ್ಯಾವ. ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ಸೋಡಾ ಗ್ಲಾಸ್ ಹಾಕೊಂಡು ಬರ್ತಾರೆ. ಅವಾಗ ಬಂದಾಗ ನನಗೇನು ಅನಿಸುತ್ತಪ್ಪ ಅಂದ್ರೆ, ಇನ್ನು ಬಹುಶಃ ಮುಂದೊಂದು ಕಾಲ ಬರ್ಬೋದು, ತಾಯಿ ಹೊಟ್ಟೆಯಾಗಿಂದ ಬಂದ ನವಜಾತ ಶಿಶುಗಳು ಚಸ್ಮಾ ಹಾಕೊಂಡ ಹೊರಗೆ ಬರ್ತಾವೇನೋ ಅನಿಸ್ಬಿಟ್ಟೈತೆ ನನಗೆ. ಹ್ಞೂ ಎಷ್ಟು ಸಣ್ಣ ವಯಸ್ಸಿಗೆ ಚಸ್ಮಾ. ಅಸ್ಮಾನು ಹನ್ನೊಂದು ವರ್ಷದ ಕೂಸುಗಳಿಗೆ ಅಸ್ಮಾ, ಹನ್ನೊಂದು ವರ್ಷದವ್ರಿಗೆ ಎಂಟು ಏಳು ಐದು ಆರು ಏಳು ಎಂಟು ಇದು ಅತ್ಯಂತ ಸಣ್ಣ ವಯಸ್ಸಿನೊಳಗೆ ಅಸ್ಮಾ, ವೀಜಿಂಗ್ ಪ್ರಾಬ್ಲಮ್ ಬರ್ತಾರೆ, ವೆಂಟಿಲೇಷನ್ ಹಾಕಿಸ್ಕೊಂತಾರೆ, ವೆಂಟಿಲೇಟರ್ ಹಾಕೊಂತಾರೆ, ಹೌದಾ, ಮತ್ತು ಸ್ಪ್ರೇ ಸ್ಪ್ರೇ ತೊಗೊಂತಾರೆ. ಎಷ್ಟು ನಡೆದದು. ಇನ್ನು ಡಯಾಬಿಟಿಸ್ ಬಂದ್ರಪ್ಪ ಅಂದ್ರೆ, ಡಯಾಬಿಟಿಸ್ ಬಂದಾಗ ಎಪ್ಪತ್ತರ ನಂತರ ಬರ್ತದೆ ಡಯಾಬಿಟಿಸ್ ಅಂತ ಅಂತೆ ಅಂತಿದ್ದೀನಿ ಅಂತೀವಿ ಅಂತಿದ್ದೀವಿ. ಈಗ ಈಗ ಅನ್ನೋಕ್ಕಾಗುವುದಿಲ್ಲ. ಯಾಕಂದ್ರೆ ಮೊನ್ನೆ ಒಬ್ಬ ಏಳು ವರ್ಷದ ಮಗುವಿಗೆ ಸಿವಿಯರ್ ಡಯಾಬಿಟಿಸ್, ಭಯಂಕರ ಶುಗರ್, ಮತ್ತು ಏನು ಮಾಡೋದು? ಇನ್ನು ಬಿ ಪಿ ಅಂತೂ ಕಾಮನ್. ಮತ್ತು ಹಿಂಗಿದ್ದಾಗ ಗುಳಿಗೆ ನುಂಗಬೇಡ ಅಂತ ಹೆಂಗೆ ಹೇಳಕ್ಕೆ ಬರ್ತದೆ? ಇವತ್ತು ಹೊಟ್ಟೆ ಹಸಿದಿಲ್ಲಂತ ಗುಳಿಗೆ, ಸಂಡ ಸಾಪಿಲ್ಲಂತ ಗುಳಿಗೆ, ಕಿವಿ ಚುಸ್ತದಂತ ಗುಳಿಗೆ, ಮೂಗು ಕಟ್ಟೈತೆ ಅಂತ ಗುಳಿಗೆ, ಕಣ್ಣು ಬ್ಲರ್ ಕಾಣಿಸುತ್ತಂತ ಗುಳಿಗೆ, ತಲೆ ನುಸುತ್ತಂತ ಗುಳಿಗೆ, ಹೊಟ್ಟೆ ನುಸುತ್ತಂತ ಗುಳಿಗೆ, ಆ ಮೂತ್ರ ಹೆಚ್ಚು ಬರ್ತಾವಂತ ಗುಳಿಗೆ, ಮೂತ್ರ ಕಟ್ಟಾಗಿವಂತ ಗುಳಿಗೆ, ಮೊಣಕಾಲು ನುಸುತ್ತಂತ ಗುಳಿಗೆ, ಪಾದ ನುಸುತ್ತಂತ ಗುಳಿಗೆ, ಹಾಂ ಹೆಜ್ಜೆ ಹೆಜ್ಜೆಗೆ ಗುಳಿಗೆ ನುಂಗು ಪ್ರಮೇಯ ಬಂದೇ ಬರ್ತದ. ಇಂಥ ಕಾಲದೊಳಗೆ ತಗೊಂಡು ಒಗೀರಪ್ಪ ಅನ್ನಕ್ಕೆ ಏನು ಅದ ನಮಗೆ? ಹ್ಞೂ ಸಾಧ್ಯ ಇಲ್ಲ. ನಮ್ಮನ್ನು ಹುಚ್ಚಂತೇವೆ ನೀವು. ಮತ್ತು ಹಿಂಗೆ ಯಾಕೆ ಆಯ್ತು? ನಮ್ಮನ್ನು ಜೀವನ ನಮ್ಮ ಜೀವನ ಶೈಲಿ ಬದಲಾತು, ಜೀವನ ಶೈಲಿ ಬದಲಾತು, ಹೌದಾ? ಲೈಫ್ ಸ್ಟೈಲ್ ಡಿಸೀಸ್ ಬಂದಾವೆ, ಲೈಫ್ ಸ್ಟೈಲ್ ಡಿಸೀಸ್ ಅಂತಾರೆ ಇವಕ್ಕೆ. ಯಾಕಂದ್ರೆ ನಾವು ಬರೀ ಅಂತೆಂಥ ಫುಡ್ ತಿಂತೀವಿ, ಆ ಫುಡ್ ಮ್ಯಾಗ ನಮ್ಮ ಇರುವಿಕೆ ಮೇಲೆ. ಹಾಂ, ಅವಾಗೆಲ್ಲ ಒಂದು ಕಾಲ ಇತ್ತು, ಬೇಗ ಮಲಗಿ ಬೇಗ ಏಳ್ತಕ್ಕಂಥ ಕಾಲ. ಇವತ್ತು ಲೇಟಾಗಿ ಮಲಗಿ ಲೇಟಾಗಿ ಏಳ್ತಕ್ಕಂಥ ಕಾಲ ಶುರುವಾಗಿದೆ. ಹ್ಞೂ ಹನ್ನೊಂದು ಹನ್ನೆರಡಕ್ಕೆ ಮಕ್ಕೊಳ್ಳೋದು, ಹತ್ತು ಗಂಟೆಗೆ ಏಳೋದು ಅಂದ್ರೆ ಹೆಂಗೆ ಇದಾಗ್ತದೆ? ಹ್ಞೂ ಏನು ಬೇಕಾದ ತಿನ್ನೋದು, ಹಾಂ ಜೊಮೆಟೊದಿಂದ ತರಿಸ್ತಿರೋದು, ಖಾನಾವಳಿ ಊಟ ಮಾಡೋದು, ಹೋಟೆಲ್ನಾಗ ಊಟ ಮಾಡೋದು, ಎಲ್ಲ ಎಲ್ಲ ಹಾಳಾಗೋಗ್ಬಿಟ್ಟದ. ಮತ್ತು ಮನುಷ್ಯನ ದೌರ್ಬಲ್ಯ ಏನಪ್ಪ ಅಂತಂದ್ರೆ, ಅವಾಗ ಏನೋ ತೊಂದರೆ ಇಲ್ಲದೆ ಇದ್ದಾಗ ಅವ ನಿರಂಬಲಿರ್ತಾನ ಮತ್ತು ನಿರ್ಲಕ್ಷ್ಯ ಮಾಡ್ತಾನ. ತಲೆ ನೋಸ್ತಾ ಗುಳಿಗೆ ಯಪ್ಪ ಗಾಬರಿಯಾಗಿ ಇಲ್ಲಿ ಹೊಡ್ಯಾಕತ್ತೈತೆ ಅಂತ ಗುಳಿಗೆ ತೊಗೊಂತಾನ, ಕಮ್ಮಿ ಆತ ಮತ್ತೆ ದಿವ್ಯ ನಿರ್ಲಕ್ಷ್ಯ. ಶುಗರ್ ಜಾಸ್ತಿ ಆತ, ಗುಳಿಗೆ ತೊಗೊಂತಾನ, ಮತ್ತೆ ಚೆಕ್ ಮಾಡ್ತಾನ, ಮತ್ತೆ ಕಾಮನ್ ಬರ್ತಾನ, ಮತ್ತೆ ದಿವ್ಯ ನಿರ್ಲಕ್ಷ್ಯ. ಹೀಗೆ ಏನಾರ ಸ್ವಲ್ಪ ಆದಾಗ ಲಕ್ಷ್ಯ, ಆಮೇಲೆ ಕಮ್ಮಿ ಆಯಿತು ನಿರ್ಲಕ್ಷ್ಯ, ಹಿಂಗೆ ಥ್ರೂ ಔಟ್ ಲೈಫ್ ಬರ್ತಾನ. ಮುಂದೆ ಏನು ಆದೀತು ಅಂತ ಊಹೆಯಿಂದ ನಾನು ಎಷ್ಟು ಆರೋಗ್ಯವನ್ನು ನನ್ನದು ಕಾಪಾಡ್ಕೋಬೇಕು ಅನ್ನೋದು ಕಲ್ಪನೆ ಮಾಡಿಕೊಂಡು ಇವತ್ತ ಈ ಕ್ಷಣಕ್ಕೆ ತನ್ನ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಆತ ಏನು ಪ್ರಯತ್ನ ಮಾಡುತ್ತಿಲ್ಲ, ಮಾಡ್ತಾ ಇಲ್ಲ. ಹೌದಾ? ಹಿಂಗಾದ್ರೆ ಹೆಂಗೆ? ಅದಕ್ಕೆ ನಾನು ಅವತ್ತು ಹೇಳಿದ ಮಾತು ನೆನಪು ಬಂತು, ಈಗ ನಾನು ನೆನೆಸ್ಕೊತೀನಿ ಅದು ಎಷ್ಟು ಓಲ್ಡ್ ಆತಪ್ಪ ಅಂತ ತಿಳ್ಕೊಂಡು. ಗುಳಿಗೆ ಒಗೀರಿ ಅಂತಾಗ ಯಾರು ಗುಳಿಗೆ ಒಗಿತೀರಿ? ಒಮ್ಮೆ ಟೂರ್ಗೆ ಹೊಂಟಿದ್ರು ಒಬ್ಬರು, ಟೂರ್ಗೆ ಹೊಂಟಿದ್ರು ಅವರು. ಒಂದು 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 ವ್ಯಾಧಿಗೆ, ಒಂದು ಒಂದು ಡಿಸೀಸಿಗೆ, ಒಂದು ನ್ಯೂನತೆಗೆ ಒಂದು ಗುಳಿಗೆ ತೊಗೋಬೇಕಾಗಿತ್ತು. ಆ ಗುಳಿಗೆ ಬೆಂಗಳೂರಾಗ ಅಷ್ಟೇ ಸಿಗ್ತಿತ್ತು. ಬೆಂಗಳೂರಿಂದ ತರಿಸ್ಕೊಂತಿದ್ರು ಅವರು ಆ ಗುಳಿಗೆಯನ್ನು. ಒಂದು ಸಲ ಇದಕ್ಕೆ ಹೊಂಟಾರ, ಆ್ಯಕ್ಚುಲಿ ಬಾಂಬೆ ಏರ್ಪೋರ್ಟಿಗೆ ಹೊಂಟಾರ. ಸೊಲ್ಲಾಪುರ ಮುಟ್ ಹೋತ್ರಿಗೆ ಆ ಗುಳಿಗೆ ಮನ್ಯಾಗ ಬಿಟ್ಟು ಬಂದಿದ್ದೇನಪ್ಪ. ಮತ್ತೊಂದು ಕಾರ್ಯ ಆ ಗುಳಿಗೆ ತರಿಸಿ ಫುಲ್ ಟೆನ್ಷನ್ ಮಾಡಿಕೊಂಡು ಆ ಗುಳಿಗೆ ಬೇಕಾ ಅಂತ ತಿಳ್ಕೊಂಡು ಹೋಗಿ ಮ ಅದು ಬಾಂಬೆ ಏರ್ಪೋರ್ಟಿಗೆ ಬಂದು ತಂದು ಕೊಟ್ಟರು ಗುಳಿಗೆ. ಎಷ್ಟಲ್ಲ, ಎಷ್ಟು ನಾವು ಪರಾಧೀನರಾಗಿಬಿಟ್ಟಿವಿ. ನಮ್ಮ ಆರೋಗ್ಯ ನಮ್ಮ ಕೈಯಾಗಿಲ್ಲ ಇವತ್ತು. ಎಷ್ಟೋ ಪುಸ್ತಕ ನೋಡಿದ್ದೇನೆ, your health in your hands ಅಂತ ತಿಳ್ಕೊಂಡು, ಅಂಗೈಯಲ್ಲಿ ಆರೋಗ್ಯ ಅಂತ ತಿಳ್ಕೊಂಡು ಒಂದು ಕಡೆ ಪುಸ್ತಕದ. ಆದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಾಗಿಲ್ಲ, ನಮ್ಮ ಡಾಕ್ಟ್ರ್ ಕೈಯಾಗದ. ಹ್ಞೂ ನಮ್ಮ ಆರೋಗ್ಯ ನಮ್ಮ ಡಾಕ್ಟ್ರ್ ಕೈಯಾಗದ. ಏನು ಮಾಡೋದು ಹೇಳ್ರಿ? ಕಾಲಾಯ ತಸ್ಮೈ ನಮಃ ಅನ್ನೋದು ಸುಮ್ಮ ಕೂಡೋದು ಅಷ್ಟೇ.